ಯಲಬುರ್ಗಾ, 20-7-2024. ಯಲಬುರ್ಗಾ ತಾಲೂಕು ಮಟ್ಟದ ಆಶಾ ಕಾರ್ಯಕರ್ತೆಯರ ಪ್ರಥಮ ಸಮ್ಮೇಳನ. ವಿಷಯ: ಆಶಾ ಕಾರ್ಯಕರ್ತೆಯರನ್ನು ಸರ್ಕಾರ ನೌಕರರೆಂದು ಪರಿಗಣಿಸಿ ಎಲ್ಲ ಶಾಸನಬದ್ಧ ಸೌಲಭ್ಯಗಳನ್ನು ಒದಗಿಸಬೇಕು. ಸಾರ್ವಜನಿಕ ಆರೋಗ್ಯವನ್ನು ಬಲಪಡಿಸಲು ಅಗತ್ಯವಿರುವ ಬಜೆಟ್ ಅನ್ನು ಒದಗಿಸಬೇಕು. ಶ್ರೀಮತಿ ಡಿ ನಾಗಲಕ್ಷ್ಮಿ. ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ಎಐಯುಟಿಯುಸಿ ವತಿಯಿಂದ ಯಲಬುರ್ಗಾ ನಗರದ ಹೌಸಿಂಗ್ ಬೋರ್ಡ್ನಲ್ಲಿರುವ ಸಮುದಾಯ ಭವನದಲ್ಲಿ ತಾಲೂಕು ಮಟ್ಟದ ಪ್ರಥಮ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಮ್ಮೇಳನಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘದ ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀಮತಿ ಡಿ ನಾಗಲಕ್ಷ್ಮಿ ಸಮ್ಮೇಳನವನ್ನ ಉದ್ದೇಶಿಸಿ ಮಾತನಾಡಿದರು. ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಅಡಿ ನೇಮಿಸಲ್ಪಟ್ಟ ಆಶಾ ಕಾರ್ಯಕರ್ತೆಯರು ಆರೋಗ್ಯ ಕ್ಷೇತ್ರದ ಅತ್ಯಂತ ಕೆಳ ಹಂತದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಅಪಾರ ಕೊಡುಗೆಯನ್ನು ನೀಡುತ್ತಿದ್ದಾರೆ. ಆಯಾ ಗ್ರಾಮದ ಹಾಗೂ ನಗರ ಪ್ರದೇಶದ ಹೆಣ್ಣು ಮಕ್ಕಳು, ಬಹುತೇಕ ಬಡವರು, ವಿಧವೆಯರು, ವಿಚ್ಛೇದವಿದ್ದರು, ಒಬ್ಬಂಟಿ ಮಹಿಳೆಯರಾಗಿದ್ದು ಸ್ವಾವಲಂಬಿಗಳಾಗಿ ಬದುಕುವ ಛಲ ಹೊತ್ತಿರುವ ಮಹಿಳೆಯರಾಗಿದ್ದಾರೆ. ಕೊರೋನಾ ಕಾಲಘಟ್ಟದಲ್ಲಿ ಅವರ ಅನುಪಮ ಸೇವೆಯನ್ನ ಗುರುತಿಸಿ ನಮ್ಮ ಸರ್ಕಾರಗಳು ಕೊರೋನಾ ವಾರಿಯರ್ಸ್ ಎಂದರೆ ವಿಶ್ವ ಆರೋಗ್ಯ ಸಂಸ್ಥೆಯು ಜಾಗತಿಕ ಆರೋಗ್ಯ ನಾಯಕರು ಎಂದು ಶ್ಲಾಘಿಸಿತು. ಗ್ರಾಮಾಂತರ ಪ್ರದೇಶಗಳಲ್ಲಿ ಶಿಶು ಮರಣ, ತಾಯಿ ಮರಣ, ಮನೆ ಹೆರಿಗೆ ಪ್ರಮಾಣ ಕಡಿಮೆಯಾಗಿದೆ. ಆಶಾ ಕಾರ್ಯಕರ್ತೆಯರು ಆರೋಗ್ಯ ಇಲಾಖೆಯ ತಾಯಿ ಬೇರುಗಳಂತೆ ಕಾರ್ಯನಿರ್ವಹಿಸಿ ಜನಮನ್ನಣೆ ಗಳಿಸಿಕೊಂಡಿದ್ದಾರೆ. ಇಷ್ಟೆಲ್ಲ ಪ್ರಶಂಸೆಗಳು ಸುರಿಮಳೆ ಇದ್ದರೂ ಕೂಡ ಅವರ ಜೀವನವು ಸುಗಮವಾಗಿಲ್ಲ. ತಮ್ಮ ನಿಗದಿತ ವೇತನಕ್ಕಾಗಿ ರಾಜ್ಯದ ಉದ್ದಗಲಕ್ಕೂ ಒಗ್ಗೂಡಿ ಚಳಿ ಮಳಿ ಎನ್ನದೇ ತಮ್ಮ ಪುಟ್ಟ ಕಂದಮ್ಮಗಳನ್ನ ಕರೆತಂದು ಚಳುವಳಿಯಲ್ಲಿ ಭಾಗಿಯಾಗಿದ್ದಾರೆ. ಆದರೂ ಆರ್ಸಿಎಚ್ ಪೋರ್ಟಲ್ ಎಂಬ ಹೊಸ ಸಾಫ್ಟ್ವೇರ್ ಅನ್ನು ಅಳವಡಿಸಿ ಪ್ರೋತ್ಸಾಹಧನ ನೀಡುವುದಕ್ಕೆ ಲಿಂಕ್ ಮಾಡಿ ಅವರ ದುಡಿತಕ್ಕೆ ತಕ್ಕ ಫಲ ದೊರಕದಂತಾಗಿದೆ. ಮೊಬೈಲ್ ಡಾಟಾ ನೀಡದೆ ಆರೋಗ್ಯ ಇಲಾಖೆ ಹಾಗೂ ಇಲಾಖೆಯ ಹೊರತಾದ ಅನೇಕ ಮೊಬೈಲ್ ಆಧಾರಿತ ಸರ್ವೆಗಳನ್ನು ಮಾಡಿಸಿಕೊಳ್ಳಲಾಗುತ್ತಿದೆ. ಸರ್ಕಾರಿ ಹಾಗೂ ಖಾಸಗಿ ಕಾರ್ಯಕ್ರಮಗಳಿಗೆ ಜನಗಳನ್ನು ಕರೆತರುವುದು ಆಶಾಗಳ ಜವಾಬ್ದಾರಿಯಾಗಿದೆ. ಹಲವೆಡೆ ಎದುರಿಸಿ ಬೆದರಿಸಿ ಕೆಲಸ ಮಾಡಿಸಿಕೊಳ್ಳಲಾಗ್ತಿದೆ. ಆಶಾ ಕಾರ್ಯಕರ್ತೆಯರ ಬದುಕು ಉತ್ತಮಗೊಳಿಸಬೇಕಾದರೆ ಸರ್ಕಾರ ಅವರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಿ ಎಲ್ಲಾ ಶಾಸನಬದ್ಧ ಹಕ್ಕುಗಳನ್ನು ನೀಡಬೇಕೆಂದು ಆಗ್ರಹಿಸಿದರು. ಜಿಲ್ಲಾಧ್ಯಕ್ಷ ಶರಣು ಗಡ್ಡಿ ಪ್ರಾಸ್ತಾವಿಕ ಮಾತನಾಡಿ, ಆಶಾ ಕಾರ್ಯಕರ್ತೆಯರ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟದ ಸಮ್ಮೇಳನಗಳನ್ನು ಕೈಗೊಂಡು ವೈಚಾರಿಕವಾಗಿ, ಸಂಘಟನಾತ್ಮಕವಾಗಿ ಗಟ್ಟಿಗೊಳ್ಳಲು ಆಶಾ ಕಾರ್ಯಕರ್ತೆಯರು ಮುಂದಾಗಿದ್ದಾರೆ. ಮಹಿಳೆಯರ ಪರ ಇರುವಂತೆ ಸರ್ಕಾರ ಭಾಷಣ ಮಾಡುತ್ತಾ ಆಶಾ ಕಾರ್ಯಕರ್ತೆಯರಿಗೆ ಕೊಟ್ಟ ಭರವಸೆ ಈಡೇರಿಸಿಲ್ಲ. ಕನಿಷ್ಠ ವೇತನಕ್ಕಾಗಿ ಹಗಲಿರುಳು ದುಡಿಯುತ್ತಿರುವ ಆಶಾ ಕಾರ್ಯಕರ್ತೆಯರಿಗೆ ಜೀವನ ಭದ್ರತೆ, ಶಾಸನಬದ್ಧ ಎಲ್ಲ ಸೌಲಭ್ಯಗಳನ್ನು ಒದಗಿಸಬೇಕು. ಆದರೆ ಎಲ್ಲ ಸರ್ಕಾರಗಳು ಸುಳ್ಳು ಭರವಸೆ ನೀಡುತ್ತಾ, ಕಾರ್ಮಿಕ ವಿರೋಧಿ ನೀತಿಗಳನ್ನು ಜಾರಿ ಮಾಡುತ್ತಾ, ಬಂಡವಾಳಶಾಹಿ ಪರ ನೀತಿಗಳನ್ನು ವೇಗವಾಗಿ ಜಾರಿ ಮಾಡಲಾಗ್ತಿದೆ. ಹಾಗಾಗಿ ಕೇಂದ್ರ, ರಾಜ್ಯ ಸರ್ಕಾರಗಳು ಶ್ರೀಮಂತ ವರ್ಗದ ಪಕ್ಷಗಳಾಗಿ ಕೆಲಸ ಮಾಡುತ್ತಿವೆ. ಎಲ್ಲ ದುಡಿಯುವಂತಹ ಮಹಿಳೆಯರು ಒಂದಾಗಿ ಒಗ್ಗಟ್ಟಾಗಿ ಸಂಘಟಿತರಾಗಬೇಕಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿಗಳಾದ ಕೌಶಲ್ಯ ದೊಡ್ಡಗೌಡರ್, ಮುಖಂಡರಾದ ಗಿರಿಜಮ್ಮ ಹುಲಿಗಿ, ಸುನೀತಾ ಆಚಾರ್, ಶಬಾನಾ, ಶಾರದಾ ಹಾಗೂ ಯಲಬುರ್ಗಾ ತಾಲೂಕಿನ ಮುಖಂಡರುಗಳಾದ ಅನ್ನಪೂರ್ಣ, ಶಿವಮ್ಮ, ಶೋಭಾ ಹೂಗಾರ್ ವಹಿಸಿದ್ದರು. ಈ ಸಮ್ಮೇಳನದ ಮುಖಾಂತರ ಹೊಸ ಕಮಿಟಿಯನ್ನ ರಚಿಸಲಾಯಿತು. ತಾಲೂಕು ಅಧ್ಯಕ್ಷರಾಗಿ ಶಂಕರಮ್ಮ ಹಳ್ಳಿಕೇರಿ, ಎಲ್ಲ ಆಶಾ ಶುಭಕಾರರನ್ನು ಉಪಾಧ್ಯಕ್ಷರುಗಳಾಗಿ, ತಾಲೂಕು ಕಾರ್ಯದರ್ಶಿಯಾಗಿ ಶಿವಮ್ಮ, ಜಂಟಿ ಕಾರ್ಯದರ್ಶಿಗಳಾಗಿ ದೀಪಾ ಗಾಣದಾಳ್, ಅನ್ನಪೂರ್ಣ, ಕಾರ್ಯದರ್ಶಿ ಮಂಡಳಿ ಸದಸ್ಯರಾಗಿ ತಿಪ್ಪಮ್ಮ, ಗೀತಾ, ಅಕ್ಕಮ್ಮ, ಜಯಶ್ರೀ, ವಿಜಯಲಕ್ಷ್ಮಿ ಘೋರ್ಪಡೆ, ಅನಸೂಯ ಇಟಗಿ, ದೇವಮ್ಮ ಬೇವೂರು, ಶರಣಮ್ಮ, ಶಿವಲೀಲಾ, ಅನ್ನಪೂರ್ಣ, ನಾಗಮ್ಮ, ಸರೋಜ, ಶಿಲ್ಪಾ, ಪುಷ್ಪಾ ಮೇಟಿ, ಮಂಜುಳಾ ಸಜ್ಜನ್, ರಾಜೇಶ್ವರಿ ಮತ್ತು ಶೋಭಾ ಗುನ್ನಾಳ್, ದೇವಕ್ಕ ಮುಧೋಳ್ ಮುಂತಾದವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು.
ಗಂಡ ಗಂಡನ ಹೇಗೆ ಅತ್ತನೆ ಗೆಳತಿ, ಗಂಡ ಹೆಂಡರಿಬ್ಬರು ಬಂಡಿಯ ಎರಡು ಗಾಲಿಗಳು, ಗಂಡ ಹೆಂಡರಿಬ್ಬರು ಬಂಡಿಯ ಎರಡು ಗಾಲಿಗಳು, ಕಷ್ಟ ಸುಖದಲ್ಲಿ ಭಾಗಿಗಳಾಗಿ ಬದುಕಲೇಬೇಕಮ್ಮ, ಕಷ್ಟ ಸುಖದಲ್ಲಿ ಭಾಗಿಗಳಾಗಿ ಬದುಕಲೇಬೇಕಮ್ಮ.
ಏ ಏ ಮಲ್ಲಿ, ಚಿಂತೆನೆ ಮಾಡ್ಬೇಡ, ಆಶಾಮ್ ಹೇಳ್ದಂಗ ಆಸ್ಪತ್ರೆಗೆ ಹೋಗ್.
ಮುನ್ನಡೆಯೋಣ, ರಾಜ್ಯ ಸಮ್ಮೇಳನಕ್ಕೆ ಮುನ್ನಡೆಯೋಣ, ಮುನ್ನಡೆಯೋಣ. ಆಶಾ ಕಾರ್ಯಕರ್ತರ ಒಗ್ಗಟ್ಟು ಚಿರಾಯುವಾಗಲಿ.
ಇದು ಒಂದೇ ನಿಮಿಷ. ಇದು ಕೆಲವು ಎಲ್ಲಾರು ಒಟ್ಟಿಗೆ ಹೋದ್ರೆ ಅವ್ರಿಗೂ ಇದಾಗುತ್ತೆ. ಒಂದ್ ಸ್ವಲ್ಪ ಜನ ಹೋಗಿರ್ರಿ, ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಚಾಲು ಆಗುತ್ತೆ, ನಾವು ನೋಡೋಣಂತೆ. ಸ್ವಲ್ಪ ಕೆಲವರು ಆ ಕಡೆ ಹೋಗಿರ್ರಿ. ಎರಡನೇದು, ಹೊಸ ಕಮಿಟಿ ಏನಾಗಿದೆ, ನಾನು ನನ್ನ ಪರವಾಗಿ ಸಂಘದ ಪರವಾಗಿ ಹೃತ್ಪೂರ್ವಕವಾದಂತ ಅಭಿನಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಮತ್ತಷ್ಟು ಯಲಬುರ್ಗಾದಲ್ಲಿ ಗಟ್ಟಿ ಮಾಡಿ ಸಂಘಟನೆ, ಇವರಿಗೆಲ್ಲರಿಗೂ ಕೂಡ ನೀವು ಬೆಂಬಲ ಕೊಡ್ಬೇಕು ಅನ್ನೋದು ಮತ್ತೊಮ್ಮೆ ನಾನು ಕೋರ್ತಾ ಇದ್ದೀನಿ. ಅವ್ರು ಹೇಳಿದಾಗ ಎಲ್ಲರೂ ಸ್ಪಂದಿಸ್ಬೇಕು, ಇದು ಬಹಳ ಮುಖ್ಯವಾದಂತ ವಿಷಯ. ಸೊ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್. ಮತ್ತೆ ಸಂಘಟನೆನ ಬಲಪಡಿಸಿ ಮುಂದಿನ ದಿನದಲ್ಲಿ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡೋಣ ಅಂತ ಹೇಳಿ, ಮತ್ತೆ ಏನೆಲ್ಲ ಯಶಸ್ಸಾದ್ಮೇಲೆ ಒಂದು ಸಂಭ್ರಮದ ಕಾರ್ಯಕ್ರಮನೂ ಮತ್ತೊಮ್ಮೆ ಮಾಡೋಣ ಅಂತ ಆದಷ್ಟು ಬೇಗ ನಾನು ಹೇಳ್ತಾ ಇಲ್ಲಿಗೆ ಒಂದ್ ನಿಮಿಷ.
ಈಗ ನಾವು ಎಲ್ಲರಿಗೂ ಫೋನ್ ಮಾಡಿದ್ರು ಇವರು, ಫೋಟೋ ಮತ್ತೆ ಒಂದು ID card, union card ಮಾಡಿಸ್ತೀವಿ ಅಂತ ಹೇಳಿದ್ವಿ. ಅದನ್ನ ಕೊಡ್ಬೇಕು, ನಮ್ಮ ಕೈಲಿ ಕೊಟ್ಟಿರ್ಬೇಕು. ಫೋಟೋ ಇಂದ ಸಿಗ್ನೇಚರ್ ಮಾಡಿಸ್ಬೇಕು. ಫಾರ್ಮೆಟ್ ಏನ್ ಕೊಟ್ಟಿದ್ವಿ ಅದಕ್ಕೆಲ್ಲ ಹೆಸರು ಬರ್ದು ಕೊಡ್ಬೇಕಂದ್ರೆ ಅದು ಕಡ್ಡಾಯ ಕೊಡ್ಬೇಕು. ಜೊತೆಗೆ ನಾವು ಮೆಂಬರ್ಶಿಪ್ ನ ಏನ್ ಕಲೆಕ್ಟ್ ಮಾಡ್ಬೇಕು ಅನ್ಕೊಂಡಿದ್ವಿ, ಮೆಂಬರ್ಶಿಪ್ ಯಾರು ಕಲೆಕ್ಟ್ ಮಾಡ್ರಿ ದಯವಿಟ್ಟು ಕೊಡ್ಬೇಕು. ಮತ್ತೆ ನಮ್ದು ಬೆಂಗಳೂರಲ್ಲಿ ರಾಜ್ಯ ಮಟ್ಟದ ಹೋರಾಟ ಆಯ್ತು, ಅದಕ್ಕೂ ನಾವು ಫೀಸ್ ನ ಕಲೆಕ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಅದಕ್ಕೆ 500 ರೂಪಾಯಿ ನಾವು ಸ್ಟ್ರೈಕ್ ಫೀಸ್ ನ ಕೊಡ್ಬೇಕು ಅನ್ಕೊಂಡಿದ್ವಿ. ಕೆಲವೊಬ್ರು ಅದನ್ನ ಕಲೆಕ್ಟ್ ಮಾಡಿದ್ರು ಕೊಟ್ಟಿಲ್ಲ. ಅದು ಯಾರು ಕಲೆಕ್ಟ್ ಮಾಡ್ರಿ ದಯವಿಟ್ಟು ಕೊಟ್ಟೋಗ್ಬೇಕು ಅದು.